ಅರಬಾವಿ ಬೇಕ, ಯಮಕನಮರಡಿ ನಮಗ ಬೇಕ. ಹುಕ್ಕೇರಿ ಅವರ ಬರೆದು ಕೊಟ್ಟು ಹೋಗ್ಯಾರು.
ಸರ್, ಇವತ್ತೇನ ನಮ್ಮ, ಅಣ್ಣ, ಒಂದ್ ಮಿನಿಟ್, ಎಲ್ಲರೂ ಸರ್, ಒಂದ್ ಮಿನಿಟ್.
ಗೋಕಾಕ್ ನಮ್ಮದ.
ನಮ್ಮ ರಮೇಶ್ ಸಾವ್ಕಾರ ಏನ್ ಹರಿವಂತ ಒಬ್ರು ಅವ್ರು ಏನ್ ಕೇಳತ್ತಾರಲ್ಲ, ನೀ ಏನ ತಾಲೂಕ್ ಫಂಡ್ ತಗೊಂಡಿ ಅಂತೇಳಿ.
ನಾವು ತಗೊಂಡಿವ. ಅವರ ಬರೆದು
ಅವ್ರ ಇಲ್ಲಿ ನಮಗ ಬರ್ಬೇಕ್ರಿ, ಅವ್ರು ನಮಗ ತೋರ್ಸ್ಬೇಕು, ಅವ್ರು ನಮಗ ತೋರ್ಸ್ಬೇಕ್ರಿ. ಹಾ, ನನ್ನ ಹೆಸರು ವಿಶ್ವನಾಥ್ ಅನ್ನಪ್ಪ ಚೌಲರಿ. ಬೇಕಾದ್ರ ಬರ್ಕೋರಿ, ಬೆಲ್ಲದ ಬಗ್ಗೆ ನನ್ನ ಊರ್ರಿ. ಹಾ ರೀ, ಯಾರೇ ಕೇರ್ರಿ ಬಿ ನಾವ್ ಅದಕ್ ರೆಡಿ ಅದಾವ್ರಿ. ನಮ್ಮ ಸಾವ್ಕಾರ ಆಗ್ಲಿ, ನಾವಾಗ್ಲಿ ಯಾರಿಗೂ ಇನ್ನೂರಿಗೆ ಅನ್ಯಾಯ ಮಾಡಿಲ್ಲ, ಮಾಡೋದಿಲ್ಲ. ನಾವು ಮುಂದಿನ
ಯಾವುದೇ ರಾಜಕಾರಣಿ ಹುಕ್ಕೇರಿ ಕಾಲ್ ಇಡ್ಬೇಕಾದ್ರೆ ಇನ್ನೊಂದು ವಿಚಾರ ಮಾಡ್ಬೇಕು.
ಇಲ್ಲ. ಇನ್ನು ಮುಂದಿನ ದಿನಮಾನದಾಗ ನಾವು ಅರಮೆ ಕ್ಷೇತ್ರಕ್ಕೂ ನಿಲ್ಬಹುದು, ಯಮಕನಮರಡಿ ಅಂತ ಮೀಸಲಾತಿ ಐತಿ, ಅದಕ್ಕೆ ನಾವು ನಿಲ್ಲಕ್ ಇದ ಇಲ್ಲ. ಹಾ ರೀ, ನಾವು ಚಿಕ್ಕೋಡಿಗೂ ಮೀಸಲಾತಿ ಐತಿ, ಸಾರಿ ಸಾರಿ, ಚಿಕ್ಕೋಡಿಗೆ ಇಲ್ರಿ, ಹಾ, ಜನರಲ್ ಐತಿ. ಅರಮೆ ಕ್ಷೇತ್ರ ಏನೇ ಅದಕ್ಕೆ ನಾವು ನಿಲ್ಲಕ್ ನಾವು ಆಗತ್ತವು, ನಮ್ ಸಾವ್ಕಾರ ನಾವು ನಿಲ್ಲಿಸ್ತೇವು, ನಮ್ ಸಾವ್ಕಾರ ನಾವು ಆರ್ಸಿ ತರ್ತೇವು. ನಾನು ಬೆಲ್ಲದ
ಎಮ್ಮೆ ಅಲ್ಲ ಗಾಡಿ.
ಹಾ ರೀ. ಇವತ್ತೇನವ ಮಾತಾಡಿದಲ್ಲ, ಯಾರು ಹೇಳ್ರಿ? ಒಬ್ಬ ಚೌಕಡ ಚೌಕಡ ಅಂಗಿ ಹಾಕೊಂಡ ನೀಲಿ ಶರ್ಟ್ ದವ ನಮ್ ಸಾವ್ಕಾರ ವಿರುದ್ಧ ಮಾತಾಡಿದವ. ನೀ ತಾಲೂಕಿನ ಕೊಂಡು ತಗೊಂಡಿನ ಕೇಳಲ್ಲ, ಅವ್ರ ತಾಲೂಕಿನ ನಾವ್ ಇನ್ನೂರಿಗೆ ಹೆಜ್ಜೆ ಇಟ್ಟಿಲ್ಲ. ಇದ ಸತೀಶ್ ಜಾರಕಿಹೊಳಿಗೆ ಮತ್ತು ಬಾಲಚಂದ್ರ ಜಾರಕಿಹೊಳಿಗೆ ಇದು ಹೋಗಬೇಕು. ನಂದು ಬೇಕಾದ್ರೆ ನಂದೆಲ್ಲ ಹಿಸ್ಟ್ರಿನ ತಗೋರಿ. ಹಾ ರೀ.